ಹಲೋ ನನ್ನ ಕನಸಿನ ಕುಟುಂಬದವರೇ, ನೋಡಿ ಏನು ಸೋಮವಾರ ಶ್ರೀರಾಮನ ದೇವಸ್ಥಾನ ಉದ್ಘಾಟನೆ ಆಗ್ತಿದೆ ಅಯೋಧ್ಯೆಯಲ್ಲಿ. ನಮ್ಮ ದಾವಣಗೆರೆಯಲ್ಲಿ ಹೆಂಗೆ ಸಂಭ್ರಮ ಸಡಗರ ಇದೆ ನೋಡಿ. ಫ್ಲೆಕ್ಸ್ಗಳು ನೋಡಿ. ಈ ಜಾಗ ಯಾವ್ದಂತ ತೋರಿಸ್ತೀನಿ. ಮೋಸ್ಟ್ ಪಾಪ್ಯುಲರ್ ಹೆಸರಾಂತ ಪ್ಲೇಸೇ ಇದು. ಸರ್ಕಲಲ್ಲಿ ನೋಡಿ, ಎಲ್ಲ ದೀಪಗಳಿಂದ ಅಲಂಕಾರ ನೋಡಿ. ಎಲ್ಲ ಲೈಟ್ ಹಾಕಿ ಹೆಂಗೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಸೆಲೆಬ್ರೇಷನ್ ಮಾಡೋಂಥ ಟೈಮ್ ತಾನೇ ಇದು, ಮಾಡಲೇಬೇಕು. 500 ವರ್ಷ ಹಿಂದಿನ ಹೋರಾಟದ ಪ್ರತಿಫಲ ಸೋಮವಾರ ನಮ್ಮೆಲ್ಲರ ಕಣ್ಮುಂದೆ. ನೋಡಿ, ದೇವಸ್ಥಾನಕ್ಕೂ ಎಲ್ಲ ಲೈಟ್ಸ್ ಹಾಕಿದ್ದಾರೆ ನೋಡಿ. ಇಲ್ಲೂ ಫ್ಲೆಕ್ಸಸ್ ಎಲ್ಲ ಹಾಕಿದ್ದಾರೆ, ಎಲ್ಲ ಶುಭ ಕೋರ್ತಿದ್ದಾರೆ ಇವರು. ನೋಡಿ, ಅಯೋಧ್ಯೆ ಶ್ರೀರಾಮ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮ. ಜೈ ಶ್ರೀರಾಮ್. ಡಾಕ್ಟರ್ ರವಿಕುಮಾರ್ TG ಅವರು, ಕಾರ್ಯದರ್ಶಿ, ಪ್ರೀತಿ ಆರೈಕೆ ಹಾಸ್ಪಿಟಲ್. ನೋಡ್ರಿ, ಇವ್ರ ವತಿಯಿಂದ ದಿನಾಂಕ 22/1/2024 ಸೋಮವಾರ ಬೆಳಗ್ಗೆ 11 ಗಂಟೆಯಿಂದ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದ್ದು, ನಂತರ ಪ್ರಸಾದ ವಿತರಣೆ ನಡೆಯಲಿದೆ. ಸಂಜೆ 6 ಗಂಟೆಗೆ ಎಲ್ಲ ಶ್ರೀರಾಮ ಮಂದಿರ ಮತ್ತು ಮನೆಗಳಲ್ಲೂ ದೀಪೋತ್ಸವ ಆಚರಣೆ ಇರಲಿದೆ. ಸಂಜೆ 7:30 ಗಂಟೆಗೆ ರಾಮನ ದೇವಸ್ಥಾನದಲ್ಲಿ ದೀಪೋತ್ಸವ ನೆರವೇರಲಿದೆ. ಸಮಸ್ತ ಹಿಂದೂ ಬಾಂಧವರಿಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ನೋಡಿ, ಇಲ್ಲಿ ಒಂದು ಫ್ಲೆಕ್ಸು, ಇದು ಶಂಕರ ಮಠ ಅಂತೇಳಿ, ನಮ್ಮ ದಾವಣಗೆರೆ ಶಂಕರ ಮಠ. ಇಲ್ಲೂ ಸೆಲೆಬ್ರೇಷನ್ ನಡೀತಿದೆ. ಮೇನ್ ಇಲ್ಲಿಂದಾನೇ ಎಲ್ಲ ಮಾಡ್ಕೊಂತ ಹೋಗ್ತಿದ್ದಾರೆ. ನೋಡಿ, ಶ್ರೀರಾಮನ ಫೋಟೋ ನೋಡಿ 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 ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಎಷ್ಟೆಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಈಗ ಗೊತ್ತಾಯ್ತಾ ಇದು ಯಾವ ಪ್ಲೇಸ್ ಅಂತೇಳಿ? ಎಸ್, ನಮ್ಮ ದಾವಣಗೆರೆಯ ಜಯದೇವ್ ಸರ್ಕಲ್. ನೋಡಿ, ನಮ್ಮ ದಾವಣಗೆರೆಯ ಜಯದೇವ್ ಸರ್ಕಲ್ನಲ್ಲಿ ಇಷ್ಟೆಲ್ಲ ಜೋರಾಗಿ ನಡೀತಿದೆ ಸಂಭ್ರಮ. ಅಯೋಧ್ಯ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ. ನಯನ ಪ್ರಿಂಟ್ಸ್ ಗ್ರೂಪ್ ಹಾಗೂ ಸಿಬ್ಬಂದಿ ವರ್ಗದವರು. ನೋಡಿ, ನಯನ ಫ್ಲೆಕ್ಸ್ದವರಿಂದ ನೋಡಿ. ಬನ್ನಿ, ಇನ್ನು ಮುಂದೆ ಇದು ಇದೆ, ತೋರಿಸೋಣ ಬನ್ನಿ ನೋಡೋಣ. ನೋಡಿ, ಜಯದೇವ್ ಸರ್ಕಲ್ಲಿನ ಒಂದು ಪ್ರತಿಮೆ ನೋಡಿ, ಈಗ ಮೇನ್ ತೋರಿಸ್ಲೇಬೇಕಾದ ಒಂದು ಪ್ರಿಂಟಿಂಗ್ ಫ್ಲೆಕ್ಸ್. ಜೈ ಶ್ರೀರಾಮ್. ನೋಡಿ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆ ಶ್ರೀರಾಮ ದೇವರ ಪ್ರಾಣ ಪ್ರತಿಷ್ಠಾಪನೆ. ಜೈ ಶ್ರೀರಾಮ್. ಶುಭ ಕೋರುವವರು ಎಸ್ ಟಿ ವೀರೇಶ್ ರವರು, ಮಾಜಿ ಮಹಾಪೌರರು ಮತ್ತು ರಾಮ ಮಂದಿರ ಸೇವಾ ಸಮಿತಿ, ಜಯದೇವ್ ಸರ್ಕಲ್, ದಾವಣಗೆರೆ. ವಿಶ್ವದ ಸಮಸ್ತ ಹಿಂದೂ ಬಾಂಧವರಿಗೆ 500 ವರ್ಷಗಳ ಕನಸು, ತ್ಯಾಗ, ಬಲಿದಾನ, ಹೋರಾಟ ಪ್ರತಿಫಲ ಸಾಕಾರಗೊಳ್ಳುತ್ತಿರುವ ಪುಣ್ಯ ದಿನದ ಶುಭಾಶಯಗಳು. ನೋಡಿ ಎಷ್ಟು ದೊಡ್ಡದಾಗಿ ಫ್ಲೆಕ್ಸ್ ಹಾಕಿದ್ದಾರೆ. ಎಸ್ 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 ನೋಡಿ ನೋಡಿ ನೋಡಿ, ಮಹಾರಾಜರು, ರಾಜರು. ಎಲ್ಲಿ ರಾಮನು ಅಲ್ಲಿ ಹನುಮನು.
ಜೈ ಶ್ರೀರಾಮ್. ನನ್ನ ಕನಸಿನ ಕುಟುಂಬದವರು ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ ಕನಸಿನ ಕುಟುಂಬಕ್ಕೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನಾವಿದ್ದೀವಿ ನಮ್ಮ ಹೆಸರಾಂತ ದಾವಣಗೆರೆ ಜಯದೇವ್ ಸರ್ಕಲ್ ಹತ್ರ. ಎಷ್ಟೋ ವರ್ಷ ಈ ರಾಮ ಮಂದಿರ ಇಲ್ಲಿರೋದು ಯಾರಿಗೂ ಗೊತ್ತೇ ಇದ್ದಿಲ್ಲ. ಇವತ್ತಿಂದ ಈ ರಾಮ ಮಂದಿರ ಇಲ್ಲಿದೆ ಅಂತ ಗೊತ್ತಾಗುತ್ತೆ. ಹಾಗೆ ನಮ್ಮ ಜೊತೆಗಿದ್ದಾರೆ ನಮ್ಮ ದಾವಣಗೆರೆಯ ಮಾಜಿ ಮಹಾಪೌರರು ಎಸ್ ಟಿ ವೀರೇಶನ್ ಅಂತ ಮತ್ತು 25ನೇ ವಾರ್ಡಿನ ಕಾರ್ಪೊರೇಟರ್ಗಳು. ಅಣ್ಣ, ಜೈ ಶ್ರೀರಾಮ್, ಸುಸ್ವಾಗತ ನಿಮಗೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾಳೆ ನಮ್ಮ 500 ವರ್ಷದ ಕನಸು ನಾಳೆ ನನಸಾಗ್ತಿದೆ, ಎಲ್ಲರ ಕಣ್ಮುಂದಿದೆ. ಅದ್ರ ಬಗ್ಗೆ ನೀವು ಹೇಳಕ್ ಏನ್ ಇಷ್ಟಪಡ್ತೀರಾ?
ಹೌದು, 500 ವರ್ಷಗಳ ವಿಶ್ವದ ಮೂಲೆ ಮೂಲೆಯಲ್ಲಿರುವಂತಹ ಹಿಂದೂಗಳ ಐತಿಹಾಸಿಕ ದಿನ. ಅತ್ಯಂತ ಕಾತುರದಿಂದ ಜನ ಕಾಯ್ತಾ ಇದ್ದಾರೆ. ಈ 500 ವರ್ಷಗಳ ಇತಿಹಾಸದಲ್ಲಿ ಸುಮಾರು 76 ಯುದ್ಧಗಳಾಗಿದ್ದಾವೆ. ಈ ಸಂದರ್ಭದಲ್ಲಿ 6 ಲಕ್ಷ ಜನ ಈ ಮಂದಿರಕ್ಕೋಸ್ಕರ ಹುತಾತ್ಮರಾಗಿದ್ದಾರೆ. ನಾವು ಎಲ್ಲ ಚಿಕ್ಕವರಿದ್ದಾಗ ಮಂದಿರ ವಹಿ ಬನಾಂಗೆ ಅನ್ನುವಂತ ಹೋರಾಟವನ್ನ ಮಾಡ್ತಾ ಇದ್ವಿ. ಅದು ನಾವು ಅವಾಗ ಅನ್ಕೊಂಡಿರ್ಲಿಲ್ಲ ನಮ್ಮ ಕಣ್ಣೆದುರಿಗೆ ಇಂಥ ಭವ್ಯ ಮಂದಿರ ನಿರ್ಮಾಣ ಆಗತ್ತೆ ಅಂತ ನಮಗೂ ಸಹ ನಾವು ಅನ್ಕೊಂಡಿರ್ಲಿಲ್ಲ. ಆದ್ರೆ ಮೋದಿಜಿಯವರ ಪ್ರಯತ್ನದಿಂದ, ಶ್ರೀರಾಮನ ಕೃಪೆಯಿಂದ ಅಯೋಧ್ಯೆಯಲ್ಲಿ ಒಂದು ಭವ್ಯವಾದ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇಡೀ ದೇಶದಲ್ಲಿ ಅತ್ಯಂತ ಸಂಭ್ರಮ ಮನೆ ಮಾಡಿದೆ. ಅದೇ ರೀತಿ ದಾವಣಗೆರೆಯಲ್ಲೂ ಸಹ ನೂರಾರು ಕಡೆಗಳಲ್ಲಿ ಪ್ರಸಾದ ವಿತರಣೆಯನ್ನು ಮಾಡ್ತಿರ್ಬೋದು. ಸರ್ಕಲ್ಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅಲಂಕಾರವನ್ನ ಮಾಡ್ತಾ ಇರೋದು ನೋಡಿ. ಅದೇ ರೀತಿ ಜಯದೇವ ಸರ್ಕಲ್ ನಲ್ಲಿ ಶಂಕರ ಮಠ ಏನಿದೆ, ಶಾರದಾ ಮಂದಿರ, ಇಲ್ಲಿ ಒಂದು ಪುಟ್ಟದಾದಂತ ರಾಮ ಮಂದಿರ ಅನೇಕ ವರ್ಷಗಳಿಂದ ಇತ್ತು. ಆ ಮಂದಿರ ಇರುವಂತದ್ದು ಬಹಳ ಜನಕ್ಕೆ ಗೊತ್ತಿರ್ಲಿಲ್ಲ. ಇವತ್ತು ಇಲ್ಲಿ ಶ್ರೀರಾಮ ಸೇವಾ ಸಮಿತಿ ಅನ್ನೋದು ಮಾಡ್ಕೊಂಡು ಗಿರೀಶ್ ಅವರ ನೇತೃತ್ವದಲ್ಲಿ ಒಂದು ಅದ್ಭುತವಾದಂತ ಮಂದಿರ ನಿರ್ಮಾಣ ಮಾಡ್ಲಿಕ್ಕೆ ಸಹಕಾರ ಮಾಡಿದ್ದಾರೆ. ಇವತ್ತು ಸಾವಿರಾರು ಜನ ಬಂದು ಈ ರಾಮ ಮಂದಿರ ದರ್ಶನವನ್ನ ಪಡೆದು ಪುನೀತರಾಗ್ತಾ ಇದ್ದಾರೆ.
ಸರ್, ಇನ್ನು ನಾಳೆ ಇಲ್ಲಿನ ಕಾರ್ಯಕ್ರಮಗಳು ಏನಂತ ಹೇಳ್ತೀರಾ?
ನಾಳೆ ಬೆಳಿಗ್ಗೆಯಿಂದಲೇ ಪೂಜೆಗಳು, ಪುನಸ್ಕಾರಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಬೆಳಿಗ್ಗೆಯಿಂದ ಹಾಗೆ 11 ಗಂಟೆಯಿಂದ ಏನು ಅಯೋಧ್ಯೆ ರಾಮ ಪ್ರತಿಷ್ಠಾಪನೆ ನಡೀತಾ ಇದೆ, ಅದರ ಲೈವ್ ನಡೀತದೆ. ಮತ್ತೆ ಎಲ್ಲ ರಾಮ ಜಪ ಮಾಡ್ತಾ ಇದ್ದಾರೆ.
ನೋಡಿ, ನಮ್ಮ ಕನಸು ಕುಟುಂಬದವ್ರೆ, ನಾಳೆ ಬೆಳಗ್ಗಿಂದನೇ ಇಲ್ಲಿ ಶ್ರೀ ರಾಮನ ಏನ್ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ. ನಾಳೆ 11 ಗಂಟೆಯಿಂದ ಇಲ್ಲಿ ಸೀದಾ ನೇರ ಪ್ರಸಾರ ಇರುತ್ತೆ ಹಾಗೂ ಮಧ್ಯಾಹ್ನ ಪ್ರಸಾದ ವಿತರಣೆ ಇರುತ್ತೆ. ಎಲ್ಲರೂ ಬಂದು ಹಾಗೆ ಈ ಸ್ವಾಮಿ ಕೃಪರಾಗಬೇಕು ಕೇಳ್ಕೊಂತೀವಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಆತ್ಮೀಯ ಸ್ನೇಹಿತ ಸಚಿನ್ ಸರ್ವದೆ ಅವರು ಒಂದು ಯೂಟ್ಯೂಬ್ ಚಾನಲ್ ಅನ್ನು ಮಾಡಿದ್ದಾರೆ. ಕನಸಿನ ಕುಟುಂಬ ಅನ್ನುವಂಥ ಚಾನಲ್ ತುಂಬಾ ಅದ್ಭುತವಾಗಿ ಅದರಲ್ಲಿ ಅನೇಕ ಕನಸುಗಳನ್ನ ಇಟ್ಕೊಂಡು ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ. ಎಲ್ಲ ಸಾರ್ವಜನಿಕರಲ್ಲೂ ರಾಮ ಭಕ್ತರಲ್ಲೂ ನಾನು ಮನವಿ ಮಾಡ್ತೀನಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಸಚಿನ್ಗೆ ಶುಭ ಹಾರೈಸಬೇಕು ಅಂತ ಕೇಳ್ಕೊಳ್ತೇನೆ.
Thank you. ಜೈ ಶ್ರೀರಾಮ್.
ಜೈ ಶ್ರೀರಾಮ್.